ಉಸಿರಾಡುವುದನ್ನು ಮರೆತು ನೋಡುತ್ತಿತ್ತು ಪಾಂಡವ ಸೈನ್ಯ. ಅರ್ಜುನನ ಸಾವು ಖಚಿತವೆನಿಸಿಬಿಟ್ಟಿತು. ಆಗ ರಾಧೇಯನ ಗುರಿಯು ವಿಫಲವಾಗುವಂತೆ ಕೃಷ್ಣನು ಒಮ್ಮೆಲೇ ಕುದುರೆಗಳನ್ನು ತನ್ನ ಬಲವನ್ನೆಲ್ಲ ಬಿಟ್ಟು ಒತ್ತಿದನು. ಅವು ನೆಲಕ್ಕೆ ಮೊಣಕಾಲೂರಿದ್ದರಿಂದ ರಥವು ಐದು ಅಂಗುಲದ ಪ್ರಮಾಣದಷ್ಟು ತಗ್ಗಿತು. ಸರ್ಪಾಸ್ತ್ರವು ಅರ್ಜುನನ ಕುತ್ತಿಗೆಗೆ ತಾಕುವ ಬದಲು ಅವನ ಸುಂದರವಾದ ಕಿರೀಟವನ್ನು ಹೊಡೆದು ನೆಲಕ್ಕುರುಳಿಸಿಬಿಟ್ಟಿತು. ಸಾವಿರಾರು ರತ್ನಗಳಿಂದ ಅಲಂಕೃತವಾಗಿ ದೇವಲೋಕದ ಶಿಲ್ಪಿಗಳಿಂದ ನಿರ್ಮಿತವಾದ ಅದನ್ನು ಇಂದ್ರನು ತನ್ನ ಕೈಯಿಂದಲೇ ಅರ್ಜುನನ ತಲೆಗೆ ತೊಡಿಸಿದ್ದನು. ಅದರಿಂದಾಗಿಯೇ ಅರ್ಜುನನಿಗೆ ಕಿರೀಟಿ ಎಂಬ ಅಭಿದಾನವು ಪ್ರಾಪ್ತವಾಗಿತ್ತು. ಪ್ರಾಣವೇ ಹೋದಷ್ಟು ಜೋರಾದ ನಿಟ್ಟುಸಿರು ರಾಧೇಯನಿಂದ ಹೊರಹೊಮ್ಮಿತು. ಅರ್ಜುನನನ್ನು ಕೊಲ್ಲುವ ಕನಸು, ದುರ್ಯೋಧನನು ಲೋಕವನ್ನಾಳುವ ಕನಸು ಎಲ್ಲವೂ ಮೃಗತೃಷ್ಣೆಯಂತಾಗಿ ಹೋಯಿತು. ರಾಧೇಯನನ್ನು ಕೋಪ ನಿರಾಶೆಗಳ ಕಣ್ಣೀರು ಕುರುಡಾಗಿಸಿತು. ಅವನು ಅದನ್ನು ತೊಡೆದು ಮೊದಲಿನಂತೆ ಯುದ್ಧ ಮಾಡತೊಡಗಿದನು. ಅರ್ಜುನನು ತನ್ನ ಸುಂದರ ಕೇಶರಾಶಿಯನ್ನು ಶ್ವೇತವಸ್ತ್ರವೊಂದರಿಂದ, ಬಿಳಿ ಅಥವಾ ಸ್ವಚ್ಛ ವಸ್ತ್ರ, ಬಿಗಿದು ಯುದ್ಧವನ್ನು ಮುಂದುವರೆಸಿದನು. ಯುಧಿಷ್ಠಿರನು ದೊಡ್ಡ ಅಪಾಯ ತಪ್ಪಿತೆಂದು ನಿರಾಳವಾಗಿ ಉಸಿರಾಡಿದನು. ಕೃಷ್ಣನಿಂದ ಅರ್ಜುನ ಉಳಿದದ್ದನ್ನು ನೋಡಿ ಪಾಂಡವರಿಗೆ ಸಮಾಧಾನವಾಯಿತು. ಅರ್ಜುನನ ಕಿರೀಟವು ಬಿದ್ದ ಸ್ಥಳದಿಂದ ವಿಷಸರ್ಪವೊಂದು ಮೇಲೆದ್ದಿತು. ರಾಧೇಯನ ಮುಂದೆ ಬಂದ ವಿಷಸರ್ಪವು, ನಿನಗೆ ಗೊತ್ತಿಲ್ಲದೆ ನಾನು ನಿನ್ನ ಅಸ್ತ್ರದಲ್ಲಿ ಸೇರಿಕೊಂಡಿದ್ದರಿಂದ ಅದು ಅರ್ಜುನನ ಕತ್ತನ್ನು ಕತ್ತರಿಸಲಾರದೇ ಹೋಯಿತು. ಈಗ ಅಸ್ತ್ರವನ್ನು ಪುನಃ ಕಳುಹಿಸು, ನಾನು ಅರ್ಜುನನನ್ನು ಕೊಲ್ಲುವೆನು. ನಾನು ಅಶ್ವಸೇನನೆಂಬ ನಾಗ, ಅವನ ಶತ್ರು. ಖಾಂಡವವನವನ್ನು ದಹಿಸಿದಾಗ ಅವನು ನನ್ನ ತಾಯಿಯನ್ನು ಅದರಲ್ಲಿ ಸುಟ್ಟು ಹಾಕಿದ್ದಾನೆ. ಆ ಸೇಡನ್ನು ನಾನು ಈಗ ತೀರಿಸಿಕೊಳ್ಳಬೇಕಾಗಿದೆ ಎಂದಿತು. ಕೋಪದಿಂದ ರಾಧೇಯನು, ಓ ಮೂರ್ಖನಾಗನೇ ಕೇಳು, ಈ ರಾಧೇಯನು ಶತ್ರುದಮನಕ್ಕಾಗಿ ಇತರರನ್ನು ಅವಲಂಬಿಸಬೇಕಾದ ಅಸಹಾಯಕನಲ್ಲ. ನಾನು ಸ್ವಾವಲಂಬಿ. ಇತರರನ್ನು ಅವಲಂಬಿಸುವುದಕ್ಕಿಂತ ಸಾವಿರ ಬಾರಿ ಸಾಯುವುದು ಲೇಸು. ಅರ್ಜುನನನ್ನು ಕೊಲ್ಲುವುದಾದರೆ ನನ್ನ ಬಲದಿಂದಲೇ ಹೊರತು ಇನ್ನೊಬ್ಬರ ಸಹಾಯದ ಬಲದಿಂದಲ್ಲ. ನೀನು ನನ್ನ ಅಪ್ಪಣೆಯಿಲ್ಲದೆ ನನ್ನ ಶಸ್ತ್ರದಲ್ಲಿ ಸೇರಿಕೊಂಡದ್ದು ತಪ್ಪು. ನಾನು ನಿನ್ನನ್ನು ಕೊಲ್ಲುವುದಕ್ಕೆ ಮುಂಚೆ ನೀನು ಇಲ್ಲಿಂದ ಹೊರಟು ಹೋಗು ಎಂದನು. ಕೋಪವು ನಿರಾಶೆಯಿಂದ ಅಶ್ವಸೇನನು ತಾನಾಗಿಯೇ ಅರ್ಜುನನ ಮೇಲೆ ಬೀಳುವೆನೆಂದು ಹೊರಟನು.
ಈ ಸರ್ಪವು ಬರುತ್ತಿರುವುದನ್ನು ನೋಡಿದ ಕೃಷ್ಣನು, ಅರ್ಜುನ, ತ್ವರೆ ಮಾಡು, ಈ ಸರ್ಪವು ನಿನ್ನನ್ನು ಕೊಲ್ಲುವುದಕ್ಕಿಂತ ಮೊದಲು ನೀನು ಇದನ್ನು ಕೊಲ್ಲು ಎಂದನು. ಅರ್ಜುನನು ತಕ್ಷಣ ಆರು ಚೂಪಾದ ಬಾಣಗಳಿಂದ ಆ ಸರ್ಪವನ್ನು ಕೊಂದು ಹಾಕಿದನು. ಅನಂತರ ಯುದ್ಧವು ಮೊದಲಿನಂತೆ ಮುಂದುವರಿಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.